ಸ್ನೇಹಿತರೆ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು 23, 24, 25 ಇಲ್ಲಿ ಶಿಕ್ಷಕರ ಭವನದಲ್ಲಿ ಬೆಂಗಳೂರಿನ ಹೃದಯ ಭಾಗ ಮೈಸೂರು ಬ್ಯಾಂಕ್ ಸರ್ಕಲ್ ಇದು. ಇಲ್ಲಿ ಮಧುರಾ ಆರ್ಟ್ಸ್ನವರು ನಾಣ್ಯ ಮತ್ತು ನೋಟುಗಳ ಎಲ್ಲ ಕಾಲದ ನಾಣ್ಯಗಳನ್ನು ಕೂಡ ಇಲ್ಲಿ ಪ್ರದರ್ಶನವನ್ನು ಮಾಡ್ತಾಯಿದ್ದಾರೆ. ಶಿಕ್ಷಕರ ಭವನದ ದೊಡ್ಡ ಒಂದು ಸಭಾಂಗಣ. ಇಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ಬೈಯರ್ಸು ಮತ್ತು ಸೇಲರ್ಸ್ಗಳು ಕೂಡ ಎಲ್ಲರೂ ಕೂಡ ಕಲೆಕ್ಟರ್ಗಳು ಕೂಡ ಇಲ್ಲಿ ಸೇರಿಕೊಂಡಿದ್ದಾರೆ. ಎಲ್ಲ ಸ್ಟಾಲ್ಗಳು ಹಾಕಿದ್ದಾರೆ. ಎಲ್ಲ ರೀತಿಯ ಕಾಯಿನ್ನು ನೋಟ್ಗಳು ನಾವು ಇಲ್ಲಿ ನೋಡ್ಬೋದು. ಈ ಒಂದು ಎಕ್ಸಿಬಿಷನ್ನಲ್ಲಿ ನಾವು ಎಲ್ಲ ಥರದ ನೋಟ್ಗಳನ್ನು, ಅದರ ವ್ಯಾಲ್ಯೂಗಳನ್ನು ತಿಳ್ಕೊಬೋದು. ಇತ್ತೀಚೆಗೆ ಸಾವಿರಾರು ರೂಪಾಯಿಗೆ ನೋಟುಗಳು, ನಾಣ್ಯಗಳು ಸೇಲ್ ಆಗ್ತವೆ ಅನ್ನೋದಕ್ಕೊಂದು ದೊಡ್ಡ ರೂಮರ್ಸೇ ಇದೆ. ಇಲ್ಲಿ ಕೂಡ ಅದರ ಒಂದು ಸಂಪೂರ್ಣ ವಿವರಗಳನ್ನು ಇಲ್ಲಿ ಪಡ್ಕೊಳ್ಳೋಣ. ನನಗೂ ಕೂಡ ಅಷ್ಟೊಂದು ಇದ್ರ ಬಗ್ಗೆ ಗೊತ್ತಿಲ್ಲ, ನಾನು ಕಲೆಕ್ಟ್ ಮಾಡಿದ್ದೀನಿ. ತುಂಬ ದೊಡ್ಡ ಒಂದು ವ್ಯವಹಾರ ಇದು. ಆದ್ದರಿಂದ ನಾನು ಕೂಡ ಇದ್ರ ಬಗ್ಗೆ ತಿಳ್ಕೊಬೇಕು. ಯಾವ್ಯಾವ ನೋಟ್ಗಳು, ಯಾವ್ಯಾವ ನಾಣ್ಯಗಳು ಯಾವ ರೀತಿ ಬೆಲೆ ಬಾಳ್ತವೆ, ಯಾಕೆ ಬೆಲೆ ಬಾಳ್ತವೆ, ಅವು ಯಾಕೆ ವಿಶೇಷ ಅನ್ನೋದನ್ನು ಕೂಡ ಇಲ್ಲಿ ತಿಳ್ಕೊಳೋದಕ್ಕೆ ನಾನು ಆಸಕ್ತನಾಗಿ ಬಂದಿದ್ದೇನೆ. ನಿಮಗೂ ಕೂಡ ಇದನ್ನೆಲ್ಲ ತೋರಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನು ಅವರಿಂದ ಪರ್ಮಿಷನ್ ತೊಗೊಂಡು ತೆಗಿತಾ ಇದ್ದೀನಿ, ಮಾಡಿದ್ದೀನಿ. ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ. ನಾನು ಸಾಕಷ್ಟು ಜನ ಮೋಸ ಹೋಗುವಂಥ ಜನಗಳು ನಮ್ಮಲ್ಲಿದ್ದಾರೆ. ಆನ್ಲೈನ್ನಲ್ಲೆಲ್ಲ ಪರ್ಚೇಸ್ ಮಾಡೋದು, ಮಾರಕ್ಕೆ ಹೋಗೋದು, ಕಷ್ಟಪಡೋದನ್ನು. ಆದ್ದರಿಂದ ಇದನ್ನು ನೋಡಿ ತಿಳ್ಕೊಳ್ಳಿ. ಮುಂದಕ್ಕೆ ಅದನ್ನು ಸಂಪೂರ್ಣ ವಿವರಗಳನ್ನು ನಾನು ಕಲೆಕ್ಟ್ ಮಾಡಿ ಮತ್ತೆ ಕೊಡ್ತೀನಿ. ಇಲ್ಲಿ ನೋಡಿ, ಎಲ್ಲ ಥರದ ಮೆಟೀರಿಯಲ್ ಕೂಡ ಇಲ್ಲಿ ಇಟ್ಟಿದ್ದಾರೆ. ನಾಣ್ಯಗಳಾಗ್ಬೋದು, ನೀವು ಯಾವುದೇ ಥರದ ನೋಟ್ಗಳಾಗ್ಬೋದು, 1 ರೂಪಾಯಿ ನೋಟಿಂದ ಹಿಡಿದು ಎಲ್ಲ ಸಾವಿರಾರು, 500, 1000, 2000, 5000, 10,000ದ ನೋಟುಗಳು ಕೂಡ ಇಲ್ಲಿ ಇವೆ. ಹಳೆಯ ಕಾಲದ 5,000ದ, 10,000ದ ನೋಟುಗಳು, ಆಗಿನ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಪೀರಿಯಡದ ನೋಟುಗಳು ಕೂಡ ಇಲ್ಲಿ ಕಂಡುಬರ್ತವೆ. ಕಾಸು ತೂತು ಬಿಲ್ಲೆ ಅಂತಂದು ಹೇಳ್ತಾ ಇದ್ವಲ್ಲ ಮುಂಚೆ, 1 ಕಾಸು 2 ಕಾಸು ಅಂತ, ಅವು ಕೂಡ ಇಲ್ಲಿ ಕಂಡುಬರ್ತವೆ.
ಅದರದ್ದೇ ಆದಂಥ ವ್ಯಾಲ್ಯೂಗಳನ್ನು ವ್ಯಾಲ್ಯೂ ಮಾಡೋರೇ ಇಲ್ಲಿ ಇದ್ದಾರೆ. ನೋಡಿ, ಇವತ್ತಿನ 10 ರೂಪಾಯಿ 5 ರೂಪಾಯಿ ನೋಟ್ಗಳು ಅದು ಎಷ್ಟು ವ್ಯಾಲ್ಯೂ ಬಾಳುತ್ತೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ತಿಳ್ಕೊಬೋದು. ಇಲ್ಲಿ ನೋಡಿ, ತಾಮ್ರದ ಕಾಯಿನಿದೆ. ತಾಮ್ರದ ಕಾಯನ್ನು ನಾನು ಕೈಯಲ್ಲಿ ಹಿಡಿದು ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ತಾಮ್ರದ ಕಾಯನ್ನು ಕೂಡ ಅದು ತಾಮ್ರ ಮತ್ತು ಹಿತ್ತಾಳಿ, ಕಂಚು ಎಲ್ಲದರಲ್ಲೂ ಮಿಕ್ಸ್ ಮಾಡಿ ಮಾಡಿರುವಂತಹದ್ದು ಅವತ್ತಿನ ಹಳೆಯ ಕಾಸುಗಳು. ಅವು ಕೂಡ ಕೆಲವೊಂದು ವರ್ಷಗಳು ಮತ್ತು ಕೆಲವೊಂದು ಕಾಲಘಟ್ಟಕ್ಕೆ ತಕ್ಕಾಗಿ ಅವು ವ್ಯಾಲ್ಯೂ ಬಾಳ್ತವೆ. ಅವು ಇಂತಿಷ್ಟೇ ವ್ಯಾಲ್ಯೂ ಇದೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾರೆ. 1 ರೂಪಾಯಿ ಕಾಯಿನ್ನು ಕೂಡ ಅಷ್ಟೇ, ಎಲ್ಲೆಲ್ಲಿ ಅವು ಮಿಂಟ್ ಆಗಿದ್ದಾವೆ, ಯಾವ ಮಿಂಟಲ್ಲಾಗಿದೆ, ಹೈದ್ರಾಬಾದು ಮತ್ತು ಬಾಂಬೆ ಮಿಂಟು, ನೋಯಿಡಾ ಮತ್ತು ಕಲ್ಕಟ್ಟ, ಈ 4 ಮಿಂಟ್ಗಳಲ್ಲಿ ಆಗಿರುವಂಥ ಕಾಯಿನ್ಗಳಲ್ಲಿ ಯಾವ ಕಾಯಿನಿಗೆ ಬೆಲೆ ಇದೆ, ಯಾವ ಕಾಯಿನಿಗೆ ಬೆಲೆ ಹೆಚ್ಚಾಗುತ್ತೆ ಅಂತಕ್ಕಂಥದ್ದನ್ನು ಕೂಡ ನಾವು ಇಲ್ಲಿ ತಿಳ್ಕೊಬೋದು. ಅದಕ್ಕೆ ಅನೇಕ ಜ್ಞಾನವನ್ನು ಪಡ್ಕೊಳ್ಳೋದಕ್ಕೆ ಬುಕ್ಸ್, ಪುಸ್ತಕಗಳು ಇಲ್ಲಿ ಸಿಗ್ತಾ ಹೋಗ್ತವೆ. ಈಗ ಅದ್ರ ಬಗ್ಗೆ ಗೊತ್ತಿರೋರು ಎಲ್ಲರೂ ಕಾಯಿನ್ಗಳನ್ನ ಬೈ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿರ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಸಿಲ್ವರ್ ಕಾಯಿನ್ ನೋಡ್ತಾ ಇದ್ವಿ ನಾವು. ಇಲ್ಲಿ ಸಿಲ್ವರ್ ಕಾಯನ್ನು, ಸಿಲ್ವರ್ ಬೆಲೆನೂ ಇರ್ತಾ ಇತ್ತು. ಸಿಲ್ವರ್ದ ಒಂದು ಡಾಲರ್ಸ್ಗಳು ಕೂಡ ಸಿಗ್ತವೆ ಇಲ್ಲಿ. ಇದೇ ಥರ ಡಾಲರ್ಗಳನ್ನ ನಾವು ರಾಮ ಲಕ್ಷ್ಮಣ ಸೀತೆ ಇರುವಂಥ ಡಾಲರ್ಗಳನ್ನ ನಾವು ಕಾಯಿನಾಗಿದ್ದು ಬ್ರಿಟಿಷ್ನರ ಕಾಲದಲ್ಲಿ ಬಿಡುಗಡೆ ಮಾಡಿದರು, ಹಾಗೆ ಹೀಗೆ ಅಂತ ಸುಳ್ಳು ಹೇಳಿ ನಮಗೆ ಇದರಲ್ಲಿ ಆನ್ಲೈನ್ಗಳಲ್ಲಿ ಮೋಸ ಮಾಡ್ತಾರೆ. ಹಾಗೆ ನಾವು 1 ರೂಪಾಯಿ ಕಾಯಿನ್ಗಳು ಈಗಲೂ ಸಾಕಷ್ಟು ಜನ ಮನೆಗಳಲ್ಲಿದೆ, ರಾಜ ಮಹಾರಾಜರ ಕಾಲದ್ದು, ಮತ್ತು ಇದು ಬ್ರಿಟಿಷ್ ಎಲಿಜಬೆತ್ ಸೆಕೆಂಡ್, ಎಲಿಜಬೆತ್ ರಾಣಿ ಕಾಲದ್ದು ಕಾಯಿನ್ಗಳು, 1 ರೂಪಾಯಿ ಕಾಯಿನು ಅವಾಗೆಲ್ಲ. ಅವಾಗ ಬ್ರಿಟಿಷ್ನವರು ಅದನ್ನು ರೇಟ್ ಜಾಸ್ತಿ ಆಯಿತು ಅಂತಂದು ಹೇಳ್ಬಿಟ್ಟು ಸಿಲ್ವರ್ ಕಾಯನ್ನೆಲ್ಲ ಕರಗಿಸಿ ಸಿಲ್ವರ್ ಮಾಡಿಕೊಂಡಿದ್ದು ಕೂಡ ಒಂದು ಇತಿಹಾಸ ಇದೆ. ಅಂಥ ಇತಿಹಾಸಗಳನ್ನು ಕೂಡ ನಾವು ಇಲ್ಲಿ ಇತಿಹಾಸದ ಮೂಲಗಳನ್ನು ಕೂಡ ಇಲ್ಲಿ ಹುಡುಕ್ಬೋದು. ಮತ್ತು ಕೆಲವೊಂದು ಕಾಯಿನ್ಗಳು ತುಂಬ ರೇಟಾಗಿ ಅವು ಹರಾಜಿನಲ್ಲಿ, ಇಲ್ಲಿ ಹರಾಜು ಕೂಡ ಆಗಿತ್ತು ಮೊದಲನೇ ದಿವಸ ಅಂತ ಹೇಳ್ತಾ ಇದ್ದಾರೆ. ಹರಾಜಿನಲ್ಲಿ ಸುಮಾರು ರೇಟಿಗೆ ಹೋಗಿರುವಂಥ, ಸುಮಾರು ಲಕ್ಷಗಳಿಗೆ ಹೋಗಿರುವಂಥ ಕಾಯಿನ್ಗಳು ಕೂಡ ಇಲ್ಲಿದ್ದಾವೆ. ಕೆಲವೊಂದು 1 ರೂಪಾಯಿ ಕಾಯಿನ್ನು ಕೂಡ ತುಂಬ ಬೆಲೆ ಬಾಳುವಂಥ ಕಾಯಿನ್ ಇದ್ದಾವೆ. ಅದು ಯಾಕೆ ಯಾವ ಇಸ್ವಿದು ಕಾಯಿನ್ನು, ಯಾವ ಮಿಂಟಲ್ಲಿ ಮಿಂಟಾಗಿರುವಂಥ ಕಾಯಿನಿಗೆ ಮಾತ್ರ ಹೇಗೆ ವ್ಯಾಲ್ಯೂ ಇದೆ ಅಂತಕ್ಕಂಥದ್ದನ್ನು ತಿಳ್ಕೊಬೇಕಾಗಿದೆ. ಅದು ತಿಳ್ಕೊಂಡ್ರೆ ಮಾತ್ರ ನಾವು ಅದರ ವ್ಯಾಲ್ಯೂ ತಕ್ಕಾಗಿ ನಾವು ಅದನ್ನು ಕಲೆಕ್ಟ್ ಮಾಡ್ಬೋದು. ಅದನ್ನು ಕಲೆಕ್ಟ್ ಮಾಡಿದರೆ ಏನಪ್ಪ ಲಾಭ ಅಂತಂದು ಹೇಳ್ಬಿಟ್ಟು, ಆ ಕಲೆಕ್ಟ್ ಮಾಡಿದರೆ ಮುಂದೆ ಅದು ಇನ್ನೂ ಹೆಚ್ಚಿನ ರೇಟಿಗೆ ಹೋಗ್ಬೋದು. ಆವಾಗ ನಮಗೆ ಇನ್ನೂ ಹೆಚ್ಚಿನ ಲಾಭ ಬರ್ಬೋದು. ಹೂಡಿಕೆ ದೃಷ್ಟಿಯಿಂದನೂ ಕೂಡ ಇದನ್ನು ಸುಮಾರು ಜನ ಹೂಡಿಕೆ ಮಾಡ್ತಾರೆ.
ಹೆಚ್ಚು ಹೆಚ್ಚು ಲಾಭಗಳನ್ನು ನಮ್ಮ ಈ ವಿವಿಧ ವಲಯಗಳು ಎಲ್ಲ ನಮ್ಮ ಹೂಡಿಕೆ ಅಂತ ಮಾಡ್ತಕ್ಕಂಥದ್ದು FDಗಳು ಅವೆಲ್ಲ ಆ FDಗಿಂತ ಹೆಚ್ಚಾಗಿ ಸಿಕ್ಕುತ್ತೆ ಅಂತ ಹೇಳ್ತಾರೆ. ಯಾಕೆಂದರೆ 10 ಪಟ್ಟು, 20 ಪಟ್ಟು, 100 ಪಟ್ಟು ಹೆಚ್ಚಾಗೋ ಸಾಧ್ಯತೆ ಇದೆ ಅದರ ವ್ಯಾಲ್ಯೂಗಳು. ಇವತ್ತು ಲಾಸ್ಟ್ ಇಯರ್ ಇದ್ದಂಥ 2,000, 3,000 ಇದ್ದಂಥ ಕಾಯಿನ್ಗಳು ಇವತ್ತು 1 ಲಕ್ಷ, 2 ಲಕ್ಷ, 3 ಲಕ್ಷ ವ್ಯಾಲ್ಯೂ ಬಂದಿದ್ದಾವೆ ಕಾಯಿನ್, ಕೆಲವು ಕಾಯಿನ್ಗಳು. ಆದ್ದರಿಂದ ಕೆಲವು ಸೆಂಟ್ರನರಿಗೆ ಇಂದಿರಾ ಗಾಂಧಿದು, ನೆಹರೂದು ಅವ್ರದ್ದೆಲ್ಲ ಸೆಂಟ್ರನರಿಗೋಸ್ಕರ ಬಿಟ್ಟಂಥ ಕಾಯಿನ್ಗಳು ಕೂಡ ಇವತ್ತು ಹೆಚ್ಚು ರೇಟಿಗೆ ಬೆಲೆ ಬಾಳುವಂಥ ಮಟ್ಟಕ್ಕೆ ಬಂದಿದ್ದಾವೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಇಲ್ಲಿ ಸೇಲ್ ಕೂಡ ಆಗ್ತಾ ಇದೆಯಂತೆ. ಆದ್ದರಿಂದ ಮುಂದೆ ಅದನ್ನು ಇನ್ನೂ ವ್ಯಾಲ್ಯೂ ಬರುತ್ತೆ ಅಂತಂದು ಹೇಳ್ಬಿಟ್ಟು ಅದನ್ನ ಕಲೆಕ್ಟ್ ಮಾಡೋಕ್ಕೆ ರೆಡಿಯಾಗಿರ್ತಾರೆ ಜನ. ನೋಡಿ, ಇವತ್ತಿನ ಕಾಯಿನ್ಗಳನ್ನು ಕೂಡ ಇಲ್ಲಿ ನೀಟಾಗಿ ಅದನ್ನ ಪ್ರೆಸೆಂಟ್ ಮಾಡಿ ಇಲ್ಲಿ ಸೇಲ್ ಮಾಡ್ತಾರೆ. ಮತ್ತು ಇವು ಒಂದು ಸ್ಟ್ಯಾಂಪ್ಗಳನ್ನು ಕೂಡ ಇಲ್ಲಿ ಕಲೆಕ್ಟ್ ಮಾಡಿ ಸೇಲ್ ಮಾಡಿದ್ದಾರೆ, ಅವನ್ನು ಸೇಲ್ಗೆ ಇಟ್ಟಿದ್ದಾರೆ. ನೋಡಿ, ಇದು ಪ್ರೆಸೆಂಟೇಷನ್ ಹೆಂಗಿದೆ ಕಾಯಿನ್, ಗೋಲ್ಡ್ ಕಾಯಿನ್. ಅದು first quality, second quality coin ಅಂತ ಹೇಳ್ತಾರೆ. ಶೈನಿಂಗ್ ಇರೋದು, ಶೈನಿಂಗ್ ಇಲ್ಲದೆ ಇರೋದು ಅಂತಂದು. ಅದು ಯಾವ ಮಿಂಟಲ್ಲಿ ಮಿಂಟಾಗಿದೆ ಅನ್ನೋದ್ರ ಮೇಲೆ ಅದನ್ನು ವ್ಯಾಲ್ಯೂ ಮಾಡ್ತಾರೆ. ಹಾಗೆ ನಾವು ಅದನ್ನು ತಿಳ್ಕೊಳಕ್ಕೆ ಸಾಕಷ್ಟು ಬುಕ್ಸ್ಗಳು ಸಿಗ್ತವೆ, ಆ ಬುಕ್ಸ್ ಎಲ್ಲ ನೋಡಿ ತಿಳ್ಕೊಬೇಕಾಗತ್ತೆ. ಆಗ ನಮಗೆ ನಾಲೆಡ್ಜು ಹೆಚ್ಚಾಗೋದಕ್ಕೆ ಸಾಧ್ಯ ಅನ್ನೋದನ್ನು ಮಾತ್ರ ನಾನು ಹೇಳಬಲ್ಲೆ. ನಾನು ಸುಮಾರು ಕಾಯಿನ್ಗಳನ್ನ ಕಲೆಕ್ಟ್ ಮಾಡಿದ್ದೀನಿ. ಹೆಚ್ಚಾಗುವಂಥ ಕಾಯಿನ್ಗಳು ಕೂಡ ಅಥವಾ ಬೇರೆದು ಸುಮ್ಮನೆ ಹಾಬಿಗಾಗಿ ಕಲೆಕ್ಟ್ ಮಾಡಿರುವಂಥ ಕಾಯಿನು ಕೂಡ. ಇಲ್ಲಿ ನೋಡಿ, ಮೆಡಲ್ಸು ಎಲ್ಲ ಇದ್ದಾವೆ. ಇಲ್ಲಿ ಬೇರೆ ಬೇರೆ ಥರದ ಮೆಡಲ್ಸ್ಗಳು, ಬೇರೆ ಬೇರೆ ದೇಶದ ಮೆಡಲ್ಸ್ಗಳಿದ್ದಾವೆ. ನಮ್ಮ ದೇಶದ ಕೆಲವೊಂದು ಕಂಚು ಮತ್ತು ಸಿಲ್ವರು, ಗೋಲ್ಡ್ ಮೆಡಲ್ಗಳು ಬೇರೆ ಬೇರೆ. ಆ ಮೆಡಲ್ಗಳನ್ನ ಇವರು ಕೊಂಡುಕೊಂಡು ಅದನ್ನ ಇಲ್ಲಿ ಇದಕ್ಕಿಟ್ಟಿದ್ದಾರೆ, ಹರಾಜಿಗಿಟ್ಟಿದ್ದಾರೆ. ಅವನ್ನೆಲ್ಲ ಬೇಕಾದ್ರೆ ಅವೆಲ್ಲ ವ್ಯಾಲ್ಯೂ ಬಾಳ್ತವೆ. ಮೆಡಲ್ ವ್ಯಾಲ್ಯೂ ಜೊತೆಯಲ್ಲಿ ಅದರ material value, gold value ಮತ್ತು ಸಿಲ್ವರ್ ವ್ಯಾಲ್ಯೂ ಇವೆಲ್ಲವೂ ಕೂಡ, ಪ್ಲ್ಯಾಟಿನಮ್ ಇವು ಕೂಡ ಇದ್ದಾವೆ ಇಲ್ಲಿ. ತುಂಬ ಬೆಲೆ ಬಾಳುವಂಥ ಪ್ಲ್ಯಾಟಿನಮ್ ಮೆಡಲ್ಗಳು, ಪೆಂಟೆಂಟು ಮೆಡಲ್ಲು. ಈ ಪೆಂಟೆಂಟ್ ಟೈಪು ಇರುವಂಥ ಕಾಯಿನ್ಗಳನ್ನೆಲ್ಲ ಬಿಟ್ಟಿರ್ತಾರೆ. 5 ರೂಪಾಯಿ ಕಾಯಿನ್ನಲ್ಲೂ ಕೂಡ ಕೆಲವೊಂದು ವಿಶೇಷ ಕಾಯಿನ್ಗಳಿದ್ದಾವೆ. 2 ರೂಪಾಯಿ ಕಾಯಿನಲ್ಲೂ ವಿಶೇಷ ಕಾಯಿನ್ಗಳಿದ್ದಾವೆ. 50 ಪೈಸೆ, 25 ಪೈಸೆ ಎಲ್ಲ ಕಾಯಿನಲ್ಲೂ ವಿಶೇಷತೆ ಇದೆ. ಅಂಥ ವಿಶೇಷತೆಗಳನ್ನೆಲ್ಲ ಹುಡುಕಿ ಹೆಕ್ಕಿ ಅದನ್ನು ಆ ಡೇಟನ್ನು ನೋಡಿ ಅದನ್ನು ಕಲೆಕ್ಟ್ ಮಾಡಬೇಕಾಗುತ್ತೆ. ಆವಾಗ ಅದಕ್ಕೆ ವ್ಯಾಲ್ಯೂ ಸಿಗುತ್ತೆ. ಆ ವ್ಯಾಲ್ಯೂ ಮೇಲೇ ಬೈಯರ್ಸು ಮತ್ತು ಇವರು ಸೇಲರ್ಸು ಎಲ್ಲ ಉಟ್ಕೊಳಕ್ಕೆ ಸಾಧ್ಯ.
ಅದು ಮುಂದಿನ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಪ್ರತಿಯೊಂದನ್ನು ಕೂಡ ಬುಕ್ಕಲ್ಲಿ ಕಲೆಕ್ಟ್ ಮಾಡಿ, ಮಾಹಿತಿಯನ್ನೆಲ್ಲ ಕಲೆಕ್ಟ್ ಮಾಡಿ ನಿಮಗೆ ಅದನ್ನೆಲ್ಲ ಹೇಳ್ತಾ ಹೋಗ್ತೀನಿ ಮುಂದಿನ ವಿಡಿಯೋದಲ್ಲಿ. 50 ಪೈಸಾ, 25 ಪೈಸಾ ಮತ್ತು 1 ರೂಪಾಯಿ, 2 ರೂಪಾಯಿ ಕಾಯಿನು ಮತ್ತು 5 ರೂಪಾಯಿ ಕಾಯಿನು, ಅದರ ವ್ಯಾಲ್ಯೂಗಳು ಏನೇನಿದೆ ಅಂತಕ್ಕಂಥದ್ದು ಸಪ್ರೇಟಾಗಿ ವಿಡಿಯೋಗಳನ್ನು ಮಾಡಿ ನಿಮಗೆ ಅದನ್ನು ತೋರಿಸ್ತಾ ಹೋಗ್ತೀನಿ. ಮುಂದಿನ ವಿಡಿಯೋಗಳು ನೋಡಬೇಕು ಅಂತಂದರೆ ನೀವು ಇವತ್ತೇ ನೀವು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆಲ್ಲ ವಿಡಿಯೋಗಳು, ನಮ್ಮ ವಿಡಿಯೋಗಳು ಲಭ್ಯ ಆಗ್ತವೆ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಬೇರೆಯವರಿಗೆ ಕೂಡ ಅದನ್ನು ಫಾರ್ವರ್ಡ್ ಮಾಡಿ, ಬೇರೆಯವ್ರಿಗೂ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ನಾನು ಅದನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀವಿ, ಅಲ್ಲಿ ಕೆಲವೊಂದು ಮೆಟೀರಿಯಲ್ಗಳು ಕೂಡ, ಆ್ಯಂಟಿಕ್ ಮೆಟೀರಿಯಲ್ಗಳು ಕೂಡ ಇಲ್ಲಿ ಇಟ್ಟಿದ್ದಾರೆ. ಇಲ್ಲೊಂದು ಸಣ್ಣ ಹಾಲ್ ಇದು. ಮುಂದೆ ಬಂದರೆ ಹೊರಗಡೆ ಬರ್ತಾ ಅಲ್ಲಿ ಕೂಡ ಆ್ಯಂಟಿಕ್ ಮೆಟೀರಿಯಲ್ಸು, ಆ್ಯಂಟಿಕ್ ಬಿಲ್ಲೆಗಳು, ತೂತು ಬಿಲ್ಲೆಗಳು, ಹಳೇ ಕಾಲದ ಬ್ರಾಸ್ ಬಿಲ್ಲೆಗಳು, ವಾಚ್ಗಳು ಎಲ್ಲ ರೀತಿಯದ್ದು ಇಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನೋಡ್ಬೋದು ನೀವು, ವಾಚ್ಗಳ ಜೊತೆಯಲ್ಲಿ ಸಪ್ರೇಟ್ ಕಬ್ಬಿಣದ ಸಾಮಾನುಗಳಿದ್ದಾವೆ ಇಲ್ಲಿ. ಅದರಲ್ಲಿ ದೊಡ್ಡ ದೊಡ್ಡ ಬಿಲ್ಲೆಗಳು, ಕುದುರೆಗೆ ಹಾಕ್ತಾ ಇದ್ದ ಬಿಲ್ಲೆಗಳು, ಡಾಲರ್ಗಳು, ಹಸುಗಳಿಗೆ ಎಮ್ಮೆಗಳಿಗೆ ಹಾಕ್ತಾ ಇದ್ದಂಥ ಡಾಲರ್ಗಳು, ದೊಡ್ಡ ದೊಡ್ಡ ಕೊಂಬಿನ ಚಿತ್ತಾರಗಳು, ಅವನ್ನೆಲ್ಲವೂ ಕೂಡ ಇಲ್ಲಿ ಇಟ್ಟಿದ್ದಾರೆ. ಮತ್ತು ಎಲ್ಲ ಇವೆಲ್ಲ ಕತ್ತಿ, ಬರ್ಚಿ, ಭರಣಿ, ಎಲ್ಲ ಎಲ್ಲ ಥರದ ಕಂಚಿನ ಪದಾರ್ಥಗಳು ಇಲ್ಲಿ ಕೂಡ, ಹಳೆಯ ಪದಾರ್ಥಗಳಿದ್ದಾವೆ ಇಲ್ಲಿ ಎಲ್ಲನೂ. ಸಣ್ಣ ಸಣ್ಣ ಹಳೆಯ ಮೆಟಲ್ನ ಇವು ಕೂಡ, ಕತ್ರಿ ಇದೆ, ಅಡಿಕೆ ಕತ್ರಿ ಇದೆ ಇಲ್ಲಿ. ಪ್ರತಿಯೊಂದು ಕೂಡ ಇಲ್ಲಿದೆ. ಅದು ಎಲ್ಲವೂ ಕೂಡ ಹಳೆಯ ಸಾಲಿನ ಒಂದು ಹಳೆಯ ಒಂದು ಮೆಟೀರಿಯಲ್ಗಳು ಇವೆಲ್ಲ. ಮ್ಯೂಸಿಯಮ್ಗೆ ಇಡುವಂಥವು, ಮ್ಯೂಸಿಯಮ್ಮಿಗೆ ಅಂತ ಇಡವು. ಮತ್ತು ಈ ಪೈಸೆ, 5 ಪೈಸೆಗಳು, ಕಾಸುಗಳು ಅಂತಂದು ಅವಾಗ ಕಾಸು ಅಂತ ಹೇಳ್ತಾಯಿದ್ರು. ಅದಕ್ಕೆ ಬೆಲೆ ಒಂದೇ ಬೆಲೆ, ಒಂದು ದಪ್ಪ ತಾಮ್ರದ ಇದರಿಂದ ಮಾಡ್ತಾಯಿದ್ರು, ಬಂಗಾರದಿಂದನೂ ಮಾಡ್ತಾಯಿದ್ರು, ಸಿಲ್ವರಿಂದನೂ ಮಾಡ್ತಾಯಿದ್ರು ಅದನ್ನೆಲ್ಲ. ಈ ತಾಮ್ರದ ಚೊಂಬುಗಳು ಕೂಡ ಇಲ್ಲಿದ್ದಾವೆ. ಇಲ್ಲಿ ನೋಡಿ ಕಾಯಿನ್ಸ್ ಇದ್ದಾವೆ, ಅವೆಲ್ಲ ಸಣ್ಣ ಸಣ್ಣ ಕಾಸು ಇದು ಕಾಯಿನ್ಗಳು, ಅವಾಗಿನ ತೂತು ಬಿಲ್ಲೆಗಳು, ಕಂಪ್ಲೀಟ್ ಎಲ್ಲ ಥರದ ಕಾಸುಗಳು ಇದ್ದಾವೆ ಇಲ್ಲಿ. ಅಲ್ಯೂಮಿನಿಯಂ ಅವಾಗಿಂದು 2 ಪೈಸೆ, 3 ಪೈಸೆ, ಇದು ಇದು ಎಲ್ಲ ಸಣ್ಣ ಸಣ್ಣ ಇದ್ರ ಕಾಯಿನ್ಗಳು, ಎಲ್ಲ ಥರದ ಕಾಯಿನ್ಗಳು ಇದ್ದಾವೆ ಇಲ್ಲಿ.
ಅದ್ರ ನಂತರ ಈ ಎಕ್ವಿಪ್ಮೆಂಟ್ಸು ಜೊತೆ ಅವೆಲ್ಲನೂ ವ್ಯಾಲ್ಯೂ ಬರ್ತವೆ. ಆ್ಯಂಟಿಕ್ ವ್ಯಾಲ್ಯೂ ಬರುವಂಥ ಕಾಯಿನ್ಗಳಿಂದ ಕಾಸುಗಳು, ತಾಮ್ರದ ಬಿಲ್ಲೆಗಳು ಅವೆಲ್ಲವೂ ಕೂಡ ಒಂದು ಆ್ಯಂಟಿಕ್ ಇದು ಸಿಗ್ತಾ ವ್ಯಾಲ್ಯೂ ಸಿಗ್ತಾ ಹೋಗುತ್ತೆ. ಅದರಿಂದ ಕಾಸುಗಳು ಕೂಡ ಅಷ್ಟೇ, ಅದು ಕೂಡ ಕಾಸು ಅಂತಲೇ ಕರೀತಾಯಿದ್ರು ಮುಂಚೆ. ಇಂಥ ಕಾಸಿನ ಇಲ್ಲಿ ರಾಶಿ ರಾಶಿನೇ ಸಿಗುತ್ತೆ. ಇದಲ್ಲದೆ ಹೊರ್ಗಡೆ ಫುಟ್ಪಾತ್ನಲ್ಲೂ ಕೂಡ ಜನ ಸ್ಟಾಲ್ಗಳು ಹಾಕ್ಬಿಟ್ಟಿದ್ದಾರೆ, ಸಾಕಷ್ಟು ಜನ ಹೊರಗಡೆ. ಆ ಫುಟ್ಪಾತಲ್ಲಿ ಫಸ್ಟ್ ಒಂದು ತೋರಿಸಿದ್ನಲ್ಲ, ಅದು ಕೂಡ ಫುಟ್ಪಾತಲ್ಲಿ ಹಾಕಿದ್ದಾರೆ. ನೀವೆಲ್ಲರೂ ಕೂಡ ಮುಂದಿನ ವಿಡಿಯೋಗಳು ನಿಮಗೆ ಬೇಕು ಅಂತಂದರೆ ಎಲ್ಲರೂ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ನಿಮಗೆ ಎಲ್ರಿಗೂ ಕೂಡ ಸಪ್ರೇಟ್ ನಾನು ಅದರ ಮಾಹಿತಿಗಳನ್ನು, ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಎಲ್ರಿಗೂ ಕೂಡ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಮಸ್ಕಾರ, ಬಾಯ್.